ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಬ್ಲ್ಯಾಕ್ ರೋಸ್ ರಿವೀಲ್ ಆಗ್ತದೆ. ಹಾಗಾದ್ರೆ ಇಲ್ಲಿ ಕರ್ಣನ ಮುಂದೆ ಅಮ್ಮ ಅರುಂಧತಿ ಬ್ಲ್ಯಾಕ್ ರೋಸ್ ಆಗಿ ಎಂಟ್ರಿ ಕೊಟ್ಟೇ ಬಿಟ್ರ. ಹಾಗಾದ್ರೆ ಬ್ಲ್ಯಾಕ್ ರೋಸ್ ಅರುಂಧತಿ ಅನ್ನೋ ಸತ್ವ ರಿವೀಲ್ ಆಗೇ ಹೋಯ್ತಾ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಯಾವಾಗ ಇಲ್ಲಿ ಕರ್ಣ ಬ್ಲ್ಯಾಕ್ ರೋಸ್ ಹತ್ರ ಹೋಗಿ ಬ್ಲ್ಯಾಕ್ ರೋಸ್ನೇ ಹಿಡ್ದಾಕೋಕೆ ಹೊಂಚು ಮಾಡಿದ್ನು, ನಿಜವಾಗ್ಲೂ ಕೂಡ ಬ್ಲ್ಯಾಕ್ ರೋಸ್ ಕೆಂಡಾಮಂಡಲ ಆಗಿದ್ದಾರೆ. ಅದೇ ಕಾರಣಕ್ಕೆ ಬ್ಲ್ಯಾಕ್ ರೋಸ್ನ ಮುಟ್ಟಿದ್ರೆ ಏನಾಗುತ್ತೆ ಅಂತ ತೋರಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕರ್ಣನ ಪ್ರೀತಿಯ ಅಮ್ಮ ಕರ್ಣನ ಜೀವ ಅಂತಾನೆ ಹೇಳ್ಬೋದು. ಅದೇ ಮಲತಾಯಿ ಅರುಂಧತಿಯನ್ನ ಕಿಡ್ನಾಪ್ ಮಾಡಿದ್ದಾರೆ. ಆದರೆ ಕರ್ಣಂಗೆ ಅಮ್ಮನಿಗಿಂತ ಮಲತಾಯಿನೇ ನಿಜವಾಗ್ಲೂ ಜನ್ಮ ಕೊಟ್ಟ ಅಮ್ಮಂಗಿಂತ ಗ್ರೇಟ್ ಆಗಿರೋದ್ರಿಂದ ಇಲ್ಲಿ ಕರ್ಣ ನಿಜವಾಗ್ಲೂ ಕೂಡ ತತ್ತರಿಸಿ ಹೋಗ್ತಿದ್ದಾರೆ. ಆದರೆ ಇಲ್ಲಿ ಸಾಹಿತ್ಯ ಮಾತ್ರ ಕರ್ಣನ್ ಅಮ್ಮಂಗೂ ತೊಂದರೆ ಆಗಬಹುದೇನೋ ಅಂತ ಅನ್ಕೊಂಡಿದ್ದೆ. ಅವರ ಸ್ವಂತ ಅಮ್ಮ ಅನುರಾಧವ್ನ ಅದೇ ಫಾರ್ಮ್ ಹೌಸ್ಗೆ ಕರೆಸ್ಕೊಂಡು ಯಾರಿಗೂ ಕಾಣ್ದಾಗೆ ಒಂದು ರೂಮಲ್ಲಿ ಬಚ್ಚಿಡ್ತಾರೆ. ಆದ್ರೆ ಅದನ್ನ ಆಯಿ ನೋಡ್ಬಿಡ್ತಾರೆ. ನೋಡಿದ್ದಷ್ಟೇ ಅಲ್ಲ, ಅಲ್ಲಿ ಹೋಗಿ ವನಜಾಗೂ ಈ ವಿಷಯ ಹೇಳ್ತಾರೆ. ವನಜ ಮೊದಲೇ ಅನುರಾಧನ ನೋಡಿರೋದ್ರಿಂದ ಸಾಹಿತ್ಯ ಜೊತೆ ಇದ್ರೂ ಇರಬಹುದು ಅಂತ ಅನ್ಕೊಂಡಿದ್ದೆ. ಆಯಿ ಜೊತೆ ರೂಮ್ಗೆ ಹೋಗಿ ನೋಡಿದ್ರೆ ಅಲ್ಲಿ ಅನುರಾಧ ಇರುವುದಿಲ್ಲ. ಯಾಕಂದ್ರೆ ಅವರು ಬ್ಯಾಲ್ಕೊನಿಲಿ ಅವಸ್ಕೊಂಡಿರ್ತಾರೆ, ಹಾಗಾಗಿ ಅವ್ರಿಗೆ ಕಾಣಿಸೋದಿಲ್ಲ. ಆದ್ರೆ ಖಂಡಿತ ಇವಳೇನೋ ಸ್ಕೆಚ್ ಹಾಕ್ತಿದ್ದಾಳೆ, ಸುಮ್ಮನೆ ಬಿಟ್ಟಿದ್ದು ತಪ್ಪಾಯ್ತು ಅನ್ಸುತ್ತೆ ಅಂತ ಅನ್ಕೊಂಡಿದ್ದೆ. ವನಜ ಮತ್ತೆ ಆಯಿ ಇಬ್ರು ಕೂಡ ಬಂದು ಸಾಹಿತ್ಯನ ಪ್ರಶ್ನೆ ಮಾಡಬೇಕು ಅಂತ ಮುಂದಾಗ್ತಾರೆ. ಆದ್ರೆ ಅದ್ರ ಒಳಗಡೆ ಕರ್ಣ ಸಾಹಿತ್ಯ ಮನೆಯವ್ರನ್ನ ಕರ್ಕೊಂಡು ಬರಬೇಕು ಅಂತ ಭರತ್ಗೆ ಹೇಳಿದ್ರಿಂದಾಗಿ ಇಲ್ಲಿ ಭರತ್ ಸಾಹಿತ್ಯ ಮನೆಯವ್ರನ್ನೆಲ್ಲ ಕರ್ಕೊಂಡು ಬರ್ತಾನೆ. ಅದು ಒಂದು ಸೀನ್ ಆಗತ್ತೆ. ಅದ್ರ ನಡುವೆ ಇಲ್ಲಿ ಸಾಹಿತ್ಯ ಗ್ಲಾಸ್ ತಗೊಂಡು ನೀರು ಕೊಡಬೇಕು ಅಂತ ಅನುರಾಧ ಟೀಚರ್ಗೆ ಹೋಗ್ಬೇಕಿದ್ರೆ ವನಜ ಮತ್ತೆ ಆಯಿ ಇಬ್ರು ಕೂಡ ಸಾಹಿತ್ಯ ಮುಂದೆ ಬರ್ತಾರೆ. ಸಾಹಿತ್ಯ ಮುಂದೆ ಬಂದಿದ್ದೆ, ನೀನು ಆಡ್ತಿರೋ ನಾಟಕ ನಮಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ, ಅವಳ ಜೊತೆ ಸೇರ್ಕೊಂಡು ಏನು ಮಾಡಬೇಕು ಅಂತ ಹೊಂಚಾಗ್ತಾ ಇದೆಯಾ ನೀನು, ನಮಗೆ ಗೊತ್ತಿದೆ ಅವಳಿಲ್ಲೇ ಇದ್ದಾಳೆ ಅಂತ ಹಾಗೆ ಹೀಗೆ ಅಂತಿದ್ರೆ ಸಾಹಿತ್ಯಗೆ ಗೊತ್ತಾಗ್ಬಿಡತ್ತೆ, ಇವ್ರಿಗೇನೋ ಗೊತ್ತಾಗಿರ್ಬಹುದು ಅಂತ. ಅದೇ ಕಾರಣಕ್ಕೆ ಏನು ಹೇಳ್ತಿದ್ರಾ, ನೀವು ಏನು ಹೇಳ್ತಿದ್ರಾ ಅನ್ನೋದು ನನಗೆ ಗೊತ್ತೇ ಆಗ್ತಿಲ್ವಲ್ಲ ಅಂತ ಕೂಡ ಇಲ್ಲಿ ಸಾಹಿತ್ಯ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ನೀನಿಲ್ಲ, ನೀನು ಬಚ್ಚಿಟ್ಟಿರೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅನ್ಕೋತಿದ್ದಾಗೆ ನಿನ್ನ ಮೇಲೆ ಅನುಮಾನ ಬರ್ತದೆ ಅಂತಿದ್ದಾಗೆ ಈ ಕಡೆ ಮಾವ ರಾಜೇಂದ್ರ ಪ್ರಸಾದ್ ಕೂಡ ಬಂದಿದ್ದೆ. ಹೌದು ಸಾಹಿತ್ಯ, ನೀನು ಮುಚ್ಚಿಟ್ಟಿರೋದು ಗೊತ್ತಾಗಿದೆ ಅಂತ ಹೇಳ್ಬಿಡ್ತಾರೆ. ಈ ಕಡೆ ನಿಜವಾಗ್ಲೂ ಕೂಡ ಸಾಹಿತ್ಯಗೆ ಶಾಕ್ ಆಗ್ಬಿಡತ್ತೆ. ಏನು ಹೇಳ್ತಿದ್ರ ಮಾವ, ನಿಮಗೂ ಕೂಡ ನನ್ನ ಮೇಲೆ ಡೌಟ್ ಬರ್ತಾ ಇದೆಯಾ ಅಂದಾಗ ಸಾಕ್ಷಿ ಸಿಕ್ಕಿದ ಮೇಲೆ ಡೌಟ್ ಬರ್ದೇ ಇರುತ್ತಾ ಸಾಹಿತ್ಯ ಅಂದ ತಕ್ಷಣ ಇಲ್ಲಿ ಸಾಹಿತ್ಯ ಮುಗೀತು ಕತೆ, ಅನುರಾಧ ಟೀಚರ್ ಸಿಕ್ ಬಿದ್ರು ಅನ್ಸತ್ತೆ ಅಂತ ಅನ್ಕೊಂಡ್ಬಿಡ್ತಾಳೆ. ಬಟ್ ಅದು ಅನುರಾಧ ಟೀಚರ್ ಅಲ್ಲ, ಬ್ಲ್ಯಾಕ್ ರೋಸ್ ಇಟ್ಟು ಹೋಗಿದ್ದಂಥ ಆ ಒಂದು ದೊಡ್ಡ ಬ್ಲ್ಯಾಕ್ ರೋಸ್ ಅದನ್ನು ತೋರಿಸ್ತಿದ್ದಾಗ ಈ ಕಡೆ ಸಾಹಿತ್ಯ ಭರತ್ ಎಲ್ಲರೂ ಕೂಡ ಎಲ್ಲ ಸತ್ಯವನ್ನ ಕೂಡ ಒಪ್ಕೋಬೇಕಾಗತ್ತೆ. ಈ ಕಡೆ ಸತ್ಯ ಮುಚ್ಚಿಟ್ಟಿರೋದು ಕೂಡ ರಾಜೇಂದ್ರ ಪ್ರಸಾದ್ಗೆ ಗೊತ್ತಾಗುತ್ತೆ. ಈ ಕಡೆ ಸಾಹಿತ್ಯ ಕೂಡ ಹೌದು ಮಾವ, ಬ್ಲ್ಯಾಕ್ ರೋಸ್ನೇ ನಮ್ಮನ್ನೆಲ್ಲ ಕಟ್ಟ ಹಾಕಿದ್ದು, ಅತ್ತೆನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದಾಗ ಇಷ್ಟೆಲ್ಲ ದೊಡ್ಡದಾಗಿದ್ರು ಕೂಡ ಹೇಳ್ದೆ ಸುಮ್ಮನಿದ್ರಲ್ಲ, ಎಲ್ಲ ಹಾಳಾದ್ಮೇಲೆ ಹೇಳಬೇಕು ಅನ್ಕೊಂಡಿದ್ರ, ಇದನ್ನೇನ ಕರ್ಣ ಸರ್ಪ್ರೈಸ್ ಕೊಡಬೇಕು ಎಲ್ರಿಗೂ ಅಂತ ಅನ್ಕೊಂಡಿದ್ದು ಅಂತ ರಾಜೇಂದ್ರ ಪ್ರಸಾದ್ ಕೂಗಾಡ್ತಿದ್ದಾರೆ. ಇಲ್ಲ, ಮೊದಲು ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಬೇಕು ಅಂತ ಹೇಳಿ ಫೋನ್ ತಗೋತಿದ್ದಾಗೆ ಸಾಹಿತ್ಯ ಫೋನ್ ಕಿತ್ಕೊಂಡು ಭರತ್ ಮತ್ತು ಸಾಹಿತ್ಯ ಹೊರಗಡೆ ಬಂದು ಲಾಕ್ ಹಾಕೋತಾರೆ. ಓಪನ್ ಮಾಡು ಸಾಹಿತ್ಯ, ಅರ್ಥ ಆಗ್ತಿಲ್ಲ ಎಷ್ಟು ಸೀರಿಯಸ್ ಆಗಿದೆ ಈ ಮ್ಯಾಟರ್ ಅಂತ, ಸುಮ್ಮನೆ ಓಪನ್ ಮಾಡು ಅಂತ ಹೇಳ್ತಿದ್ರೆ, ಇಲ್ಲ ಮಾವ, ಯಾವುದೇ ಕಾರಣಕ್ಕೂ ನಾನು ಓಪನ್ ಮಾಡೋದಿಲ್ಲ, ಕರ್ಣ ಅವರು ಅತ್ತೆನ ಕರ್ಕೊಂಡು ಬಂದ ಮೇಲೇ ನಾನು ನಿಮಗೆ ಓಪನ್ ಮಾಡೋದು, ಆಮೇಲೆ ಬೇಕಿದ್ರೆ ನೀವು ಬೇಕಿದ್ರೆ ಎರಡು ಏಟು ಓಡಿದ್ಬೇಡಿ, ಓಡಿಸ್ಕೊಂಡ್ಬಿಡ್ತೀನಿ, ಆದರೆ ದಯವಿಟ್ಟು ಸಿಚುವೇಶನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ನಟನ ಫ್ರೆಂಡ್ಗೆ ತನ್ನ ಫ್ರೆಂಡ್ಗೆ ಆ ಒಂದು ಪಿಂಕ್ ಎನ್ವೆಲಪ್ ಒಳಗಡೆ ಬ್ಲ್ಯಾಕ್ ರೋಸ್ ಫೋಟೋನ ಹಾಕಿ ಅದನ್ನು ಕೊಟ್ಟು ಕಳ್ಸಿರ್ತಾರೆ. ಅದೇ ಕಾರಣಕ್ಕೆ ಆ ಒಂದು ಫೋಟೋ ಕೊಡೋದಕ್ಕೆ ಸಾಹಿತ್ಯ ಬಳಿಗೆ ಫಾರ್ಮ್ ಹೌಸ್ಗೆ ಬರ್ತಾರೆ ನಟ ಫ್ರೆಂಡ್. ಆದರೆ ಅಲ್ಲಿ ಕರ್ಣನ ಕಡೆ ಹುಡುಗರು ಬಿಡ್ತಾನೆ ಇಲ್ಲ. ಆದರೆ ನಾನು ಸಾಹಿತ್ಯನ ನೋಡಲೇಬೇಕು ಬಿಡಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸಾಹಿತ್ಯ ಬಂದು ಯಾರದು ಅಂತದಾಗೆ ನಾನು ನಟನ್ ಫ್ರೆಂಡ್ ಅಂತದಾಗೆ ಈ ಕಡೆ ಸಾಹಿತ್ಯಗೆ ನಟನ್ ಫ್ರೆಂಡ್ ಅಂದ ತಕ್ಷಣ ಅವ್ರು ಕಂಡ್ರೆ ಆಗೋದಿಲ್ಲ. ಆದರೆ ಇಲ್ಲಿ ಸಾಹಿತ್ಯ ಬಳಿಗೆ ಆ ವ್ಯಕ್ತಿ ಓಡ್ ಬಂದದ ನನ್ನ ನಟನ್ ಫ್ರೆಂಡ್, ನಟ ಈ ಒಂದು ಎನ್ವೆಲಪ್ನ ನಿಮಗೆ ಕೊಡಿ ಅಂತ ಹೇಳಿದ್ರು ಅಂದಾಗ ಇನ್ನೂ ಕೂಡ ಅವ್ನ ಬುದ್ಧಿ ಬಿಟ್ಟಿಲ್ವಾ, ಅವ್ನ ಹೆಸರು ಕಂಡ್ರೆ ನಂಗೆ ಕೇಳಿಸ್ಕೊಂಡ್ರೆ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಅವ್ನು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ದಾನೆ ಅಂತ ಎನ್ವೆಲಪ್ ಕೊಡ್ತಾರೆ. ಅಷ್ಟರಲ್ಲಿ ಭರತ್ ಅವ್ರ ಕಡೆ ಹುಡುಗರೆಲ್ಲ ಹುಡುಗನ ಹೊರಗಡೆ ಹಾಕ್ತಾರೆ. ಹೊರಗಡೆ ಹೋದ್ರೂ ಕೂಡ ಆ ಹುಡುಗ ಹೇಳೋದು ಒಂದೇ, ನಟ ತುಂಬ ಇಂಪಾರ್ಟೆಂಟ್ ಸೀರಿಯಸ್ ಇದೆ ಅಂತ ಹೇಳ್ತಾರೆ, ದಯವಿಟ್ಟು ಅದನ್ನು ಓಪನ್ ಮಾಡಿ ನೋಡಿ ಅಂತ. ಆದರೆ ಸಾಹಿತ್ಯ ಹಾಗೆ ನಟನ ಮೇಲೆ ನಂಬಿಕೆ ಇಲ್ಲದೆ ಇರೋದ್ರಿಂದ, ನಟ ತುಂಬ ಬಾರಿ ಅವಳ ಜೊತೆ ಮಿಸ್ಬಿಹೇವ್ ಮಾಡಿರೋದ್ರಿಂದ, ಬ್ಲ್ಯಾಕ್ ರೋಸ್ ಜೊತೆ ಸೇರಿ ಆಟ ಆಡಿರೋದ್ರಿಂದ ಆ ಎನ್ವೆಲಪ್ನ ನೋಡ್ದೆ ಅಲ್ಲೇ ಮೂಲೆಯಲ್ಲಿ ಬಿಸಾಡ್ಬಿಡ್ತಾಳೆ. ಹತ್ತು ಕಡೆ ನಿಜವಾಗ್ಲೂ ಕಾರಣಂಗೆ ಬ್ಲ್ಯಾಕ್ ರೋಸ್ ಬರೋಕ್ಕೂ ಮುನ್ನನೇ ಇಲ್ಲಿ ಇನ್ನೇನೋ ಸಿಗ್ತಾ ಇದ್ದ ನಟ, ಬಟ್ ಅಷ್ಟರಲ್ಲಿ ಬ್ಲ್ಯಾಕ್ ರೋಸ್ ನಟನ ಕಿಡ್ನಾಪ್ ಮಾಡ್ತಾರೆ. ಆದರೆ ಆ ನಟ ಕರ್ಣನ ಕಾರ್ ಒಳಗಡೆ ಅದೇ ಪಿಂಕ್ ಎನ್ವೆಲಪ್ ಒಳಗಡೆ ಫೋಟೋ ಇಟ್ಟು ಇನ್ನೊಂದು ಎನ್ವೆಲಪ್ನ ಕೂಡ ಕರ್ಣನ ಕಾರ್ಗೆ ಹಾಕಿರ್ತಾರೆ. ಬಟ್ ಕರ್ಣ ಅದನ್ನ ನೋಡಿ ಓಪನ್ ಮಾಡಬೇಕು ಅಂತ ಅನ್ಕೊಳ್ಳೋಷ್ಟರಲ್ಲಿ ಬ್ರಹ್ಮ ಅವರ್ ನಿಮ್ಮಮ್ಮ ಇರೋ ಲೊಕೇಶನ್ ಗೊತ್ತಾಗಿದೆ ಅಂತ ಹೇಳಿ ಲೊಕೇಶನ್ ಕಳಿಸ್ತಾರೆ. ಹಾಗಾಗಿ ಅದನ್ನು ನೋಡೋದಿಲ್ಲ. ಅಷ್ಟರಲ್ಲಿ ಈ ಕಡೆ ಅಮ್ಮನ ಹೊಡ್ಕೊಂಡು ಹೋಗ್ತಾರೆ. ಕತ್ತಲಾಗಿದೆ. ಫೈನಲಿ ಅರುಂಧತಿ ಅವರು ಆ ಒಂದು ಹೊತ್ತಿ ಹೊರಿತಿರ್ತಕ್ಕಂಥ ಆ ಒಂದು ಚಟ್ಟದ ಮೇಲೆ ಮಲ್ಕೊಂಡಿದ್ದಾರೆ, ಈ ಕಡೆ ಕುತ್ಕೊಂಡಿದ್ದಾರೆ. ಬ್ಲ್ಯಾಕ್ ರೋಸ್ ಅವ್ರ ಕೈಗಳನ್ನ ಕಟ್ಟ ಹಾಕಿದ್ದಾರೆ. ಏನಪ್ಪಾ ಇದು, ಕರ್ಣ ಅಮ್ಮನ ನೋಡಿದ್ದ ಕಿರ್ಚಾಡ್ತಿದ್ದಾನೆ, ಚೀರಾಡ್ತಿದ್ದಾನೆ, ಅಮ್ಮನ ಓಡ್ ಬಂದು ಕಾಪಾಡೇ ಬಿಡ್ತಾನೆ. ಅಮ್ಮ ಅಂತೂ ಹೆದ್ರೋಗಿರ್ತಾರೆ. ನಂತರ ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದ ಯಾರು ಅಂತಾನೆ ಗೊತ್ತಾಗಿಲ್ಲ, ಹಾಗೆ ಹೇಗೆ ಅಂತ ಕರ್ಣನ ಹತ್ರ ಅರುಂಧತಿ ಅವರು ಹೇಳ್ತಿದ್ದಾರೆ. ಅಮ್ಮ ನಿಂಗೇನೂ ಆಗಿಲ್ಲ ಅಲ್ವಾ ಅಂದಾಗ, ನಂಗೇನೂ ಆಗಿಲ್ಲ ಮಗನೇ, ಆದರೆ ಎಷ್ಟು ಭಯ ಆಯಿತು ಗೊತ್ತಾ, ನಿಜವಾಗ್ಲೂ ಕೂಡ ನೀನು ಬರೋದ್ರ ಒಳಗೆ ನಾನು ಸತ್ತೇ ಹೋಗ್ಬಿಡ್ತೀನಿ, ನಾನು ನಿನ್ನ ನೋಡೋದೇ ಇಲ್ವೇನೋ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಿದ್ದಾರೆ.
ಅಷ್ಟರಲ್ಲಿ ಈ ಕಡೆ ಎದ್ದು ಹೊರಡ್ಬೇಕು. ಅಷ್ಟರಲ್ಲಿ ನಿಜವಾಗ್ಲೂ ಸಂಚು ತಂದೆ ಎದುರುಗಡೆ ಬರ್ತಾರೆ. ಸಂಚು ತಂದೆ ಬಂದಿದ್ದ ನಿಜವಾಗ್ಲೂ ಕರ್ಣಂಗೆ ಶಾಕ್ ಆಗುತ್ತೆ. ಎಲ್ಲ ಅಂದ್ರೆ ಅಲ್ಲಿ ಸಂಚು ತಂದೆ ಕಾಣಿಸ್ಕೋತದ. ಹಾಗಾಗಿ ಸ್ವಲ್ಪ ಮೊದಲೇ ಡೌಟ್ ಇತ್ತು, ಈಗ ಸ್ವಲ್ಪ ಡೌಟ್ ಇನ್ನಷ್ಟು ಇನ್ಕ್ರೀಸ್ ಆಗ್ತದೆ. ನೀವು ಹೇಗೆ ಬಂದ್ರಿ ಮಾವ ಅಂತಿದ್ದಾಗ ಈ ಕಡೆ ನನಗೆ ಮೊದಲೇ ಅನುಮಾನ ಆಯಿತು, ಅದಕ್ಕೆ ನಾನು ಕೂಡ ಬಂದೆ. ನನ್ಗೆ ಗೊತ್ತಿತ್ತು ಈ ಬ್ಲ್ಯಾಕ್ ರೋಸ್ ವಿಷಯ ಹೇಳಬೇಕಲ್ವ ನೀನು ಅಂದಾಗ ನಾನು ಇಲ್ಲಿಗೆ ಬಂದೆ ಅಂತ ನಿಮ್ಗೆ ಹೆಂಗೆ ಗೊತ್ತು ಅಂದಾಗ ಬ್ರಹ್ಮ ಅವರು ಹೇಳ್ದ ಅಂತ ಸುಳ್ಳು ಹೇಳ್ಬಿಡ್ತಾರೆ. ಫೈನಲಿ ಮಾವನ ಹತ್ರ ಡಿಸ್ಕಸ್ ಮಾಡೋಣ, ಪೊಲೀಸ್ ಅವ್ನಿಗೆ ಇನ್ಫಾರ್ಮ್ ಮಾಡೋಣ ಅಂದಾಗ ಏನೂ ಬೇಡ ಮಾವ ಅಂತ ಹೇಳ್ತಾರೆ. ಜೊತೆಗೆ ಅಷ್ಟರಲ್ಲಿ ಈ ಕಡೆ ಕರ್ಣಂಗೆ ನಟ ಹೇಳಿದ ಮಾತು ನೆನಪಾಗುತ್ತೆ, ಇಲ್ಲಲ್ಲ ಇನ್ನೊಂದು ಕಡೆ ಇರ್ತೀನಿ ಅಂತ. ಹಾಗಾಗಿ ನಟನ್ನ ಹುಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಮಾವ ನೀವು ದಯವಿಟ್ಟು ಅಮ್ಮನ ಕರ್ಕೊಂಡು ಮನೆ ಕರ್ಕೊಂಡು ಹೋಗಿ, ನನಗೆ ಸ್ವಲ್ಪ ಕೆಲಸ ಇದೆ, ಬ್ಲ್ಯಾಕ್ ರೋಸನ್ನ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ, ನಮ್ಮ ಅಮ್ಮನ ಟಚ್ ಮಾಡಿದ ಅವನಿಗೆ ಏನಾಗುತ್ತೆ ಅನ್ನೋದು ಗೊತ್ತಾಗಲೇಬೇಕು ಅಂತ ಅಂದ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಕರ್ಣ ಏನೋ ಅಲ್ಲಿಂದ ಹೊರಡ್ತಾನೆ. ಆದರೆ ಈ ಕಡೆ ಬ್ಲ್ಯಾಕ್ ರೋಸ್ ಅರುಂಧತಿ ಮುಂದೆನೆ ಕೇಕೆ ಹಾಕ್ತಿದ್ದಾರೆ. ಏನಪ್ಪ ಇದು ಬ್ಲ್ಯಾಕ್ ರೋಸ್ ಅಂತ ಹೇಳ್ತಿದ್ದೀವಿ ಅಂದರೆ ಸಂಚು ತಂದೆ ನೋಡಿ ನಿಮ್ಮ ಮಗ ಬ್ಲ್ಯಾಕ್ ರೋಸ್ನ ಟಚ್ ಮಾಡ್ತಾನಂತ ಅಂತ ಕೇಕೆ ಹಾಕಿ ನಗ್ತಿದ್ರೆ ಅರುಂಧತಿ ಅವರು ಬೆಚ್ಚಿ ಬೀಳ್ತಿದ್ದಾರೆ. ಹಾಗಿದ್ರೆ ನಾವು ಅಂದದ್ದು ಅರುಂಧತಿನೇ lady black rose, real black rose ಅಂತ. ಆದರೆ ಇದೇನಪ್ಪ ಇದು ಅರುಂಧತಿನೇ ಆ ಸಂಚು ತಂದೆ ನೋಡಿ ಬೆಚ್ಚಿ ಬೀಳ್ತಿದ್ದಾರೆ ಅಂತ ಅನ್ಕೊಂಡ್ರೆ ಫೈನಲಿ ನಿಜವಾದ ಲೇಡಿ ಬ್ಲ್ಯಾಕ್ ರೋಸ್ ಸತ್ಯನ ರಿವೀಲ್ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಓಪನ್ ಆಗಿ ತೋರಿಸ್ತಿದ್ದಾರೆ. ಈ ಕಡೆ ಕಾರಣ ಹೋಗ್ತಿದ್ದಾಗ ಆ ಕಡೆ ಸಾಹಿತ್ಯ ಭರತ್ ಕಾಲ್ ಮಾಡ್ತಾರೆ, ನಾನು ನಟನ್ ಹೊಡ್ಕೊಂಡು ಹೋಗ್ತಿದ್ದೇನೆ, ಅಮ್ಮ ಸೇಫ್ ಆಗಿದ್ದಾರೆ, ಮಾವ ಜೊತೆ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ನಟ ಅಂದ ತಕ್ಷಣ ಸಾಹಿತ್ಯಗೆ ಅನ್ಸತ್ತೆ, ನಟನ್ ಫ್ರೆಂಡ್ ಬಂದಿದ್ರು, ನನ್ಗೆ ಯಾವುದೋ ಪಿಂಕ್ ಎನ್ವೆಲಪ್ ಕೊಟ್ಟರು, ನಾನು ಬಿಸಾಡ್ಬಿಟ್ಟೆ ಅಂದಾಗ ಈ ಕಡೆ ನಿಜವಾಗ್ಲೂ ಕಾರಣಂಗೆ ಪಿಂಕ್ ಎನ್ವೆಲಪ್ ಇಲ್ಲೂ ಕೂಡ ಇತ್ತಲ್ವಾ ಅಂತ ಅನ್ಸುತ್ತೆ. ಫೈನಲಿ ತಕ್ಷಣ ಕಾಲ್ ಕಟ್ ಮಾಡಿದ ಪಿಂಕ್ ಎನ್ವೆಲಪ್ನ ತಗೊಂಡು ಓಪನ್ ಮಾಡಿ ಫೋಟೋನ ನೋಡೋಕೆ ಮುಂದಾಗ್ತಾ ಇದ್ರೆ ಅಷ್ಟರಲ್ಲಿ ಲೇಡಿ ಬ್ಲ್ಯಾಕ್ ರೋಸ್ ಬೈಕಲ್ಲಿ ಬಂದಿದ್ದೆ ಆ ಫೋಟೋನ ಎಗರಿಸ್ಕೊಂಡು ಹೋಗೇ ಬಿಡ್ತಾರೆ. ಈ ಕಡೆ ಕರ್ಣ ಸಾಹಿತ್ಯ ಗೇಡಿ ಮೊದಲು ಅದನ್ನು ಹುಡುಕಿ ಅಂತದಾನೆ. ಆ ಕಡೆ ಸಾಹಿತ್ಯ ಭರತ್ ಇಬ್ಬರೂ ಕೂಡ ಸೇರಿಕೊಂಡು ಎನ್ವೆಲಪ್ನ ಹುಡುಕೋ ಪ್ರಯತ್ನದಲ್ಲಿದ್ದರೆ ಈ ಕಡೆ ಆ ಲೇಡಿ ಬ್ಲ್ಯಾಕ್ ರೋಸೇ ಬಂದು ಕರ್ಣನ ಕೈಯಿಂದ ಎನ್ವೆಲಪ್ನ ತಗೊಂಡು ಹೋಗಿದ್ದು. ಫೈನಲಿ ಆ ಲೇಡಿ ಬ್ಲ್ಯಾಕ್ ರೋಸ್ ಯಾರು ಅನ್ನೋ ಸತ್ಯ ರಿವೀಲ್ ಆಗ್ತದೆ. ಹೆಲ್ಮೆಟ್ ತೆಗೆಯೋದ್ರ ಮುಖಾಂತರ ಆ ಮುಖ ರಿವೀಲ್ ಆಗ್ತದೆ. ಅದು ಬೇರೆ ಯಾರು ಅಲ್ಲ, ಕರ್ಣನ ಮಲತಾಯಿ ಅರುಂಧತಿ ಅಂತಕ್ಕಂಥ ಸತ್ಯ ಈಗ ಜಗಜ್ಜಾಹೀರು ಅಂತಾನೆ ಹೇಳಬಹುದು. ಹಾಗಿದ್ರೆ ಅಂಥದ್ದೇನಪ್ಪ ದ್ವೇಷ ಅಂತ ಅಂದ್ಕೊಂಡ್ರೆ ಎಲ್ಲದಕ್ಕೂ ಕೂಡ ಟ್ವಿಸ್ಟ್ ಇದೆ. ಅದೇನು ಎಂತೂ ಆ ಒಂದು ಹಿಂದಿನ ಸತ್ಯ ಏನು ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಇಷ್ಟು ದಿನ ಲೇಡಿ ಬ್ಲ್ಯಾಕ್ ರೋಸ್ ಕರ್ಣನ ಬದುಕಲ್ಲಿ ಹೇಗೆ ಆಟ ಆಡಿದ್ರು, ಅರುಂಧತಿ ಹೇಗೆ ಲೇಡಿ ಬ್ಲ್ಯಾಕ್ ರೋಸ್ ಆದರು, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಇಲ್ಲಿ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.